ತುಂಬ ಸಹಕಾರಿ ಸಂಸ್ಥೆಗಳು ಹುಟ್ಟಿ ಹಾಕಬೇಕು. ಎಲ್ಲ ಸಹಕಾರಿ ಸಂಸ್ಥೆಗಳು ಅಡಿಕೆಯ ಪ್ರೋತ್ಸಾಹ ಕೊಟ್ಟು ಖರೀದಿ ಮಾಡತಕ್ಕಂಥ ಒಂದು ವ್ಯವಸ್ಥೆ ಬೇಕು ಅಂತ ಹೇಳುವಂಥ ಒಂದು ಒಂದು ಉದ್ದೇ ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಈ ಮಾಸ್ ಸಂಸ್ಥೆಯನ್ನು ಹುಟ್ಟು ಹಾಕಿದೆ. ಈ ಸಂಸ್ಥೆ ಇವತ್ತಿಗೆ ಇಪ್ಪತ್ತ ಮೂರು ವರ್ಷಗಳಿಂದ ಮಂಗಳೂರಿನಲ್ಲಿ ಮತ್ತು ಬೈಕಂಪಾಡಿಯಲ್ಲಿ ಕೆಲಸ ಮಾಡ್ತದೆ ಅಂತೇಳಿ ಹೆಚ್ಚಿನವರಿಗೆ ಇವತ್ತು ಕೂಡ ಗೊತ್ತಿಲ್ಲ. ಸುಮಾರು ಇಪ್ಪತ್ತ ಮೂರು ವರ್ಷದಲ್ಲಿ ನಮ್ಮ ಸುರಿಗೆ ಪ್ರಥಮವಾಗಿ ರಾಜಾರಾಮ್ ಭಟ್ರು ಅಂತ ಹೇಳುವವರು ಒಂಬತ್ತು ವರ್ಷ ಅಧ್ಯಕ್ಷರಾಗಿ ನಡೆಸಿದರು. ಶ್ರೀಧರ್ ಬಿಡೆ ಅಂತ ಹೇಳುವವರು ಹತ್ತುವರೆ ವರ್ಷ ನಡೆಸಿದರು. ಆನಂತರ ನಮ್ಮ ಭಾಸ್ಕರ್ ಕೋಟ್ಯಾನ್ ಅಂತ ಹೇಳುವವರು ಒಂದು ವರ್ಷ, ಆಡಳಿತಾಧಿಕಾರಿ ಒಂದು ವರ್ಷ ನಡೆಸಿ ಹತ್ತು ತಿಂಗಳ ಹಿಂದೆ ನನಗೆ ಈ ಅಧ್ಯಕ್ಷ ಸ್ಥಾನ ವಹಿಸಿಕೊಟ್ಟಿದ್ದಾರೆ. ಈ ಕಾರಣಕ್ಕಾಗಿ ನಾವು ಅದನ್ನೆಲ್ಲ ನಿಮಗೆ ತಿಳುವಳಿಕೆ ಮಾಡುವುದು ನನ್ನ ಉದ್ದೇಶ. ಇವತ್ತು ನಮಗೆ ಮಂಗಳೂರಲ್ಲಿ ನಲವತ್ತೈದು ಸೆಂಟ್ಸ್ ಸ್ವಂತ ಸ್ಥಳ, ಅದರಲ್ಲಿ ಸಾವ ಹದಿಮೂರು ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟಿನ ಸ್ವಂತ ಕಟ್ಟಡ ಇದೆ ಅಂತ ಹೇಳುವಂಥದ್ದು ಕೂಡ ಯಾರಿಗೂ ಇದರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಇವತ್ತು ನಮ್ಮ ಸಂಸ್ಥೆಯಲ್ಲಿ ಸುಮಾರು ಹದಿನೆಂಟು ಜನ ಕಾಯಂ ನೌಕರರು ಮತ್ತು ಮೂವತ್ತು ಕಾರ್ಮಿಕರು ಹಾಗೂ ಈಗ ಒಂದು ಆರು ಜನರನ್ನು ಟ್ರೈನಿಂಗಿಗೆ ತೆಕ್ಕೊಂಡು ನಾವು ಕೆಲಸ ಮಾಡಿಸ್ತಾ ಇದ್ದೇವೆ. ಇಂಥ ಒಂದು ವ್ಯವಸ್ಥೆ ಕಳೆದ ವರ್ಷ ನೂರ ಅರವತ್ತೇಳು ಕೋಟಿ ರೂಪಾಯಿಯ ವ್ಯವಹಾರ ಮಾಡಿ ನಮ್ಮ ಸಂಸ್ಥೆ ಮುಂದಡೆಯುತ್ತಿದೆ. ಈ ಸರ್ತಿ ಅದನ್ನು ಡಬಲ್ ಮಾಡಬೇಕು ಅಂತ ಹೇಳುವಂಥ ಆಲೋಚನೆ ನಮ್ಮಲ್ಲಿ ಇದ್ದರೆ ಕೂಡ ಇವತ್ತು ಎಲ್ಲಿ ಹೋದರೂ ಅಡಿಕೆ ಇಲ್ಲ, ಅಡಿಕೆ ಇಲ್ಲ ಅಂತ ಹೇಳೋದು ನೂರಕ್ಕೆ ಎಪ್ಪತ್ತೈದು ಶೇಕಡ ಅಡಿಕೆ ಬಿದ್ದು ಹೋಗಿದ್ದರಿಂದ ಅದನ್ನು ಡಬಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೆ ಈ ಹತ್ತು ತಿಂಗಳಲ್ಲಿ ಸುಮಾರು ನಲವತ್ತು ಶೇಕಡದಷ್ಟು ನಾವು ಅಡಿಕೆಯ ವ್ಯಾಪಾರವನ್ನು ಜಾಸ್ತಿ ಮಾಡಿದ್ದೇವೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈಗಾಗಲೇ ಮೊನ್ನೆ ನಾವು ಒಟ್ಟು ಹತ್ತು ಶಾಖೆಗಳು ನಮ್ಮ ಕೆಲಸ ಮಾಡ್ತದೆ. ಮೊನ್ನೆ ಕಾವಿನಲ್ಲಿ ಒಂದು ಓಪನ್ ಮಾಡಿದ್ದೇವೆ, ನಿಂತಿಗಲ್ನಲ್ಲಿ ಮಾಡಿದ್ದೇವೆ. ಈಗ ಬರುವ ತಿಂಗಳಲ್ಲಿ ಸುಳ್ಯ ತಾಲೂಕಿನ ಉಬರಡ್ಕ ಮಿತ್ತೂರಿನಲ್ಲಿ ಮಾಡ್ತೇವೆ ಅಂತ ಹೇಳುವಂಥ ವ್ಯವಸ್ಥೆಯನ್ನು ಕೂಡ ನಿಮಗೆ ತಿಳಿಸುವುದರ ಒಂದಿಗೆ ಇವತ್ತಿನ ಸಮಾರಂಭವನ್ನು ಉದ್ಘಾಟನೆ ಮಾಡಿದ ನಮ್ಮೆಲ್ಲರ ನೆಚ್ಚಿನ ಶಾಸಕಿ ಭಾಗೀರಥಿ ಮುರುಳ್ಯ ಅವರನ್ನು ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯತೆಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಅಧ್ಯಕ್ಷತೆ ವಹಿಸಿರತಕ್ಕಂಥವರು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು, ಯೂನಿಯನ್ ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಯೂನಿಯನ್ ಅಧ್ಯಕ್ಷರಾದಂಥ ಶಶಿಕುಮಾರ್ ರೈ ಬಾಲಿಯೊಟ್ಟು ಅವರನ್ನು ಕೂಡ ಆತ್ಮೀಯತೆಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು, ಐವರ್ನಾಡ ಸಿ ಎ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದಂಥ ಎಚ್ ಎಸ್ ಮನ್ಮಥ್ ಅವರನ್ನು ಆತ್ಮೀಯತೆಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಇನ್ನು ಈ ಎ ಪಿ ಎಂ ಸಿಯಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಮಾಜಿ ಅಧ್ಯಕ್ಷರಾಗಿದ್ದು ಇದರಲ್ಲಿ ಕೆಲಸ ದುಡಿದಂಥ ಜಯಪ್ರಕಾಶ್ ರೈ ಅವರು ಮುಖ್ಯ ಅತಿಥಿಯಾಗಿದ್ದಾರೆ. ಅವರನ್ನು ಕೂಡ ಆತ್ಮೀಯತೆಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಈ ಎ ಪಿ ಎಂ ಸಿನ ಕಾರ್ಯದರ್ಶಿಯು ಆತ್ಮೀಯರಾದಂಥ ರವೀಂದ್ರ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಆತ್ಮೀಯತೆಯಿಂದ ಸ್ವಾಗತ ಮಾಡ್ತಾ ವೇದಿಕೆಯಲ್ಲಿ ಮೂರು ಜನ ನಿರ್ದೇಶಕ ಮಿತ್ರರುಗಳಿದ್ದಾರೆ. ಅವರನ್ನು ಕೂಡ ಸ್ವಾಗತ ಮಾಡುವುದರೊಂದಿಗೆ ನಮ್ಮ ಕರೆಗೆ ಓಕೊಟ್ಟು ಬಂದ ನಿಮ್ಮನ್ನೆಲ್ಲರನ್ನು ಆತ್ಮೀಯತೆಯಿಂದ ಸ್ವಾಗತ ಮಾಡುವುದರೊಂದಿಗೆ ಮೀಡಿಯಾದವರು, ಪತ್ರಕರ್ತ ಸ್ನೇಹಿತರು ನಮ್ಮ ಪ್ರಚಾರಕ್ಕಾಗಿ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಕೂಡ ಆತ್ಮೀಯತೆಯಿಂದ ಸ್ವಾಗತ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬರೀ ಇದನ್ನು ಸಂಸ್ಕರಣೆ ಮಾಡೋದು ಮಾತ್ರ ಅಲ್ಲ ಇದರ ಉದ್ದೇಶ.
ಒಂದಷ್ಟು ಜನರಿಗೆ ಉದ್ಯೋಗ ಕೂಡ ಇದನ್ನು ಸಿಗ್ತದೆ. ಇವತ್ತು ಅಡಿಕೆ ಸುಲಿಯುವ ಒಂದು ಆರು ಮಕ್ ಮಹಿಳೆಯರಿದ್ದರು, ಮಹಿಳೆಯರಿಗೂ ಕೆಲಸ ಸಿಗ್ತದೆ, ಪುರುಷರಿಗೂ ಸಿಗ್ತದೆ. ಒಂದಷ್ಟು ಏಜ್ ರಿಟೈರ್ಡ್ ಆದವರಿಗೂ ಕೂಡ ಇದರಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಇದಕ್ಕೊಂದು ಅವಕಾಶ. ಇಂಥ ಸಂಸ್ಕರಣಾ ಘಟಕ ನಮ್ಮಲ್ಲಿ ಅದು ನಮ್ಮ ಪುಣ್ಯ. ನನ್ನ ಸುಳ್ಯ ಕ್ಷೇತ್ರದಲ್ಲಿ ಇಷ್ಟುವರೆಗೆ ಇರಲಿಲ್ಲ, ಈಗ ಅದು ನಮಗೆ ಎಲ್ಲ ತುಂಬ ಖುಷಿ ತಂದಿದೆ. ಅಂದರೆ ಅದೆಲ್ಲ ನಮ್ಮ ರೈತರ ಸೌಭಾಗ್ಯ ಅಂತ ಹೇಳ್ಬೋದು. ಎಲ್ಲೆಲ್ಲೋ ನಾವು ಮಂಗಳೂರಿಗೆ ತಗೊಂಡು ಹೋಗಬೇಕಿತ್ತು, ಅದಿನ್ನು ಮಂಗಳೂರು ತಗೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ, ನಮ್ಮ ಸುಳ್ಯದಲ್ಲೇ ಇದೆ ಎನ್ನುವುದನ್ನು ಖುಷಿಯಿಂದ ನಮ್ಮಲ್ಲಿರುವ ಅಡಿಕೆ ಇಲ್ಲಿ ತಂದು ಸಂಸ್ಕರಣೆ ಮಾಡಿಕೊಂಡು ಅದರ ಮುಖಾಂತರ ಒಂದಷ್ಟು ಜನರಿಗೆ ಉದ್ಯೋಗವನ್ನು ಕೂಡ ಮಾಡುವಂಥ ಸಹಯೋಗ, ಒಂದು ಸದುಪಯೋಗ ಆಗಿದೆ. ಅದಕ್ಕೆಲ್ಲ ಕಾರಣೀಭೂತರಾಗಿರುವಂಥ ಸವಣೂರು ಸೀತಾರಾಮರವರು. ಅವರು ಈ ಏಜಿನಲ್ಲಿ ಈ ಒಂದು ಯೋಚನೆಯನ್ನು ಮಾಡಿಕೊಂಡು ಯೋಜನೆಯನ್ನು ಹಾಕಿದಾರಲ್ಲ, ಅದಕ್ಕೆ ನಾವು ಅವರನ್ನು ತುಂಬ ಹೃದಯದಿಂದ ಅಭಿನಂದಿಸಬೇಕಾಗಿದೆ.
ಸೀತಾರಾಮ್ ರೈಗಳು ಕೆಲವು ವಿಚಾರಗಳನ್ನ ಹೇಳಿದರು. ಮಾಸ್ ಸಂಸ್ಥೆಯ ಚುನಾವಣೆಯಾಗುವಂತಹ ಸಂದರ್ಭದಲ್ಲಿ, ಆ ಚುನಾವಣೆಯ ಸಂದರ್ಭದಲ್ಲಿ ಸ್ವಲ್ಪ ಚುನಾವಣೆ ಒಂದು ವರ್ಷ ಮುಂದೆ ಹೋಯಿತು. ಆ ಸಂದರ್ಭದಲ್ಲಿ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರಿಗೆ ಈ ಸಂಸ್ಥೆಯನ್ನು ಉಳಿಸತಕ್ಕಂತಹ ಕೆಲಸ ಕಾರ್ಯ ಆಗಬೇಕು ಎನ್ನುವಂತಹ ದೃಷ್ಟಿಯಿಂದ ನನ್ನಲ್ಲಿ ಒಂದು ವಿಚಾರವನ್ನು ಹೇಳಿದರು. ಸೀತಾರಾಮ್ ರೈಗಳಲ್ಲಿ ಹೋಗಿ ವಿಚಾರವನ್ನು ಹೇಳಬೇಕು, ಅವರು ಮಾಸ್ ಸಂಸ್ಥೆಯ ಅಧ್ಯಕ್ಷರಾಗಬೇಕು ಎನ್ನುವಂತಹ ವಿಚಾರವನ್ನು ಹೇಳಿದರು. ನಾನು ಬಂದವರಲ್ಲಿ ಹೇಳಿದೆ, ಅವು ಬುಡ್ಚೇ ಬುಡ್ಚೆ ಏನಾದ್ರು ಸಾಧ್ಯನೇ ಇಜ್ಜಿ ಎನ್ನುವಂತಹ ಮಾತನ್ನ ಹೇಳಿದರು. ಪ್ರಾಯ ನಂದು ಸು ಅಲ್ಲಿ ಸುಮಾರು ಎಪ್ಪತ್ತೈದು ಕಳೆದಿದೆ ಮಾರ್ರೆ, ನನ್ನಿಂದ ಕಷ್ಟ, ಅದು ಬೈಕಂಪಾಡಿಗೆ ಹೋಗಬೇಕು, ಮಂಗಳೂರಲ್ಲಾದರೂ ಅದು ಆಗ್ತಿತ್ತು, ಕಷ್ಟ ಸಾಧ್ಯವಾದಂಥ ವಿಚಾರ ಎನ್ನುವಂಥದ್ದನ್ನು ಹೇಳಿದರು. ಆದರೆ ಅಧ್ಯಕ್ಷರು ಅವರನ್ನು ಬಿಡದೆ ಅವರಲ್ಲಿ ಒಂದು ಮಾತುಕತೆಯನ್ನು ನಡೆಸಿ, ನನಗೆ ಮಾಸಿನ ಬಗ್ಗೆ ಅಡಿಕೆಯ ಬಗ್ಗೆ ವಿಚಾರಗಳು ಗೊತ್ತಿಲ್ಲ, ನನಗೆ ಒಂದು ವರ್ಷ ಕಾಲಾವಕಾಶ ಕೊಡಬೇಕು, ಯಾರನ್ನಾದರೂ ಒಂದು ವರ್ಷದ ಮಟ್ಟಿಗೆ ಅಧ್ಯಕ್ಷರನ್ನಾಗಿ ಮಾಡಿ ಅನ್ನುವಂಥ ವಿಚಾರವನ್ನು ಹೇಳಿದರು. ಬಹುಶಃ ಯಾರಾದರೂ ನನಗೆ ಜಿಲ್ಲಾ ಮಟ್ಟದ ಒಂದು ಅಧ್ಯಕ್ಷ ಸ್ಥಾನ ಸಿಗುವಾಗ ನಾನು ಇವತ್ತೇ ವಹಿಸಿಕೊಳ್ತೇನೆ ಎನ್ನುವಂತಹ ವಿಚಾರವನ್ನು ಹೇಳ್ತಿದ್ರು. ಆದರೆ ಸೀತಾರಾಮ್ ರೈಗಳು ಒಂದು ವರ್ಷಗಳ ಕಾಲ ಸತತವಾಗಿ ಮಾಸ್ ಸಂಸ್ಥೆಯ ಬಗ್ಗೆ, ಅಡಿಕೆಯ ಬಗ್ಗೆ ವಿಚಾರಗಳನ್ನು ತಿಳಿದು ಒಂದು ವರ್ಷದ ನಂತರ ಆಗ ಭಾಸ್ಕರ್ ಕೋಟ್ಯಾನ್ರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿ ಮಾಡಿ ಇವರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿ ಆ ಸಂಸ್ಥೆಯ ಬಗ್ಗೆ ಎಲ್ಲ ತಿಳುವಳಿಕೆಗಳನ್ನು ತಿಳಿದು ಒಂದು ವರ್ಷದ ನಂತರ ಅಧ್ಯಕ್ಷರಾದರು. ಬಹುಶಃ ಈ ಮಾಸ್ ಸಂಸ್ಥೆ ಕಟ್ಟುವಂತಹ ಸಂದರ್ಭದಲ್ಲಿ ಅಧ್ಯಕ್ಷರಾಗ್ತಿದ್ರೆ ಇವತ್ತು ಕ್ಯಾಂಪ್ಕೋ ಸಂಸ್ಥೆ ಯಾವ ರೀತಿ ಇತ್ತ ಆ ರೀತಿಯಲ್ಲಿ ಈ ಸಂಸ್ಥೆಯನ್ನ ಕಟ್ತಿದ್ರು. ಕೇವಲ ಹತ್ತು ವರ್ಷಗಳಲ್ಲಿ ಮೂರು ಶಾಖೆಗಳನ್ನ ಮಾಡಿ ಆ ವ್ಯವಹಾರಗಳನ್ನ ನಲವತ್ತು ಪರ್ಸೆಂಟ್ನಂತೂ ಅಷ್ಟು ವ್ಯವಸ್ಥಿತವಾಗಿ ಬೆಳೆಸಬೇಕಿದ್ರೆ ಆ ಸೀತಾರಾಮ ರೈಗಳು ಬಂದು ಮಾಸ್ ಸಂಸ್ಥೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪ್ರಚಾರವನ್ನು ಪಡೆದು ಕ್ಯಾಂಪ್ಕೋ ಸಂಸ್ಥೆಗೆ ಕಾಂಪಿಟಿಷನ್ ಅಲ್ಲ, ಯಾವುದೇ ಒಂದು ದರ ನಿಗದಿ ಆಗಬೇಕಿದ್ರೆ ಒಬ್ಬರೇ ಇದ್ರೆ ಅದು ವ್ಯವಹಾರ ಕಡಿಮೆ ಮಟ್ಟದಲ್ಲಿ ಇರ್ತದೆ. ಆದರೆ ಕ್ಯಾಂಪ್ಕೋ ಮತ್ತು ಮಾಸ್ ಸಂಸ್ಥೆಗಳು ಇವತ್ತು ಕಾಂಪಿಟಿಷನ್ ಅನ್ನ ಮಾಡಿಕೊಂಡು ನಮ್ಮ ರೈತರಿಗೆ ಸಿಗತಕ್ಕಂತಹ ಅಡಿಕೆಯ ಮೌಲ್ಯವನ್ನ ವೃದ್ಧಿ ಮಾಡತಕ್ಕಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇವೆ.